ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ನಾನು ಒಂದು ಪುಟ್ಟದಾಗಿರುವಂಥ ಮನೇಲೇ ಕೂತ್ಕೊಂಡು ಮಾಡುವಂಥ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಇದು ಒಳ್ಳೆ ಉದ್ದೇಶಕ್ಕೆ ಮಾತ್ರ. ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಜನ್ರೇಷನಲ್ಲಿ ತುಂಬಾ ಒಂದು ಕೆಟ್ಟ ಕಣ್ಣು ಬೀಳೋದು ತುಂಬಾ ಸಹಜ. ಯಾರಾದರೂ ಬದುಕ್ತಿದ್ದಾರೆ ಅನ್ನೋದಾದರೆ ಕೆಟ್ಟ ಕಣ್ಣು ಬೇಗನೆ ಅಟ್ರಾಕ್ಟ್ ಆಗುತ್ತೆ. ಹಾಗೆ ನೆಗೆಟಿವಿಟಿ ಅನ್ನೋದು ನಮ್ಮ ಮನೇಲಿ ತುಂಬಾ ಇದೆ ಅನ್ನೋದಾದರೆ ಸಾಲ ಬಾಧೆ ಇರ್ಬೋದು ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಸಣ್ಣ ಪುಟ್ಟ ಮನೇಲಿ ಜಗಳ, ಕಿತ್ತಾಟ, ಕಿರಿಕಿರಿ ಈ ರೀತಿ ಆಗ್ತಿದೆ ಅನ್ನೋದಾದರೆ ಈ ರೀತಿ ಮಾಡಿ ನೋಡಿ. ಹಾಗೆ ಇದನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳೋದಾದರೆ, ಶುಕ್ರವಾರ ಮತ್ತು ಮಂಗಳವಾರ ಪೂಜೆ ಎಲ್ಲ ಮುಗಿದ ನಂತರ ಸಾಯಂಕಾಲ ದೇವ್ರ ಮನೇಲಿ ಕೂತ್ಕೊಂಡು ಮಾಡುವಂಥದ್ದು. ಒಂದು ಮಣ್ಣಿನ ದೀಪನ ತಗೊಂಡು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ, ಒಂದು ತುಪ್ಪದ ಬತ್ತಿ, ಒಂದೆರಡು ಕರ್ಪೂರನ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಸುಟ್ಬಿಡಿ ದೇವ್ರ ಮನೇಲಿ ಕೂತ್ಕೊಂಡು. ಅದು ಪೂರ್ತಿ ಉರಿದು ಬೂದಿಯಾಗೋ ತನಕ ನೀವು ಅಲ್ಲೇ ಕೂತ್ಕೊಂಡು ದೇವ್ರನ್ನ ಕೇಳ್ಕೊಂಡು ನಂತರ ಇದು ಬರುವಂಥ ಹೊಗೆನ ಮನೆಯೆಲ್ಲ ಕೊಡಿ. ಹಾಗೆ ಈ ಎಲ್ಲ ಸಮಸ್ಯೆಗಳು ದಿನ ದಿನ ಜಾಸ್ತಿ ಆಗ್ತಿದೆ ಅನ್ನೋದಾದ್ರೆ ಡೈಲಿ ಕೂಡ ಮಾಡ್ಕೋಬಹುದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದ್ರ ರಿಸಲ್ಟ್ ತಕ್ಷಣಕ್ಕೆ ನಮಗೆ ಸಿಕ್ಕಿಲ್ಲ ಅಂತಂದ್ರೂ ಇದನ್ನ ಮಾಡ್ತಾ ಮಾಡ್ತಾ ನಮಗೆ ನಿಜ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾನು ಕೂಡ ಈ ರೆಮಿಡಿನ ಮನೇಲಿ ಮಾಡ್ತಾ ಇರ್ತೀನಿ. ಹೇಗೋ ಒಟ್ಟಿನಲ್ಲಿ ಮನೇಲಿರುವಂಥ ನೆಗೆಟಿವಿಟಿ ಅನ್ನೋದನ್ನ ಮನೆಯಿಂದ ಆಚೆ ಹಾಕಿ ಕೈಜಾರೋಗ್ತಿರೋ ನೆಮ್ಮದಿನ ಜೋಪಾನವಾಗಿ ಇಟ್ಕೋಬೇಕಲ್ವಾ. Thank you.